ನಮಸ್ಕಾರ, ನಾನು ರವಿಕುಮಾರ್ ಶಹಾಪುರ್ಕರ್ ಅಂತ, ಕಲಬುರಗಿ ಜಿಲ್ಲೆಯ ಎಲ್ಲ ಮಡಿವಾಳ ಸಮಾಜದ ಬಂಧುಗಳ ಒಂದು ಪರವಾಗಿ ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ ಸುದ್ದಿಗೋಷ್ಠಿ ನಡೆಸೋ ಒಂದು ಉದ್ದೇಶ ಏನಂತಂದರೆ, ಮುಂದೆ ಬರ್ತಕ್ಕಂಥ ಫೆಬ್ರವರಿ ಒಂದರಂದು ಬರ್ತಕ್ಕಂತಹ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಿಂದ ಆಚರಣೆ ಮಾಡುವಂಥ ಒಂದು ಸಂಕಲ್ಪ ನಮ್ಮ ಮಡಿವಾಳ ಸಮಾಜ, ಜಿಲ್ಲಾ ಮಡಿವಾಳ ಸಮಾಜದ ಎಲ್ಲ ಯುವಕರ ವತಿಯಿಂದ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರದಿಂದ ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡ್ತಕ್ಕಂಥದ್ದು. ಅವತ್ತಿನ ದಿನ ಫೆಬ್ರವರಿ ಒಂದನೇ ತಾರೀಕಿನ ದಿನ ನಮ್ಮ ವೀರ ಮಡಿವಾಳ ಮಾಚಿದೇವರ ಜಯಂತಿಯ ಒಂದು ಅಂಗವಾಗಿ ಭಾವಚಿ ಮಡಿ ಮಡಿವಾಳ ಮಾಚಿದೇವರ ಭಾವಚಿತ್ರವನ್ನು ನಮ್ಮ ಮಡಿವಾಳ ಮಾಚಿದೇವರ ವೃತ್ತ ಏನಿದೆಯಲ್ಲ, ಆ ವೃತ್ತದಿಂದ ತಿಮ್ಮಾಪುರಿ ಸರ್ಕಾರವರೆಗೂ, ಸರ್ದಾರ್ ವಲ್ಲಭಾಯ್ ಸರ್ಕಾರವರೆಗೂ ಕೂಡ ಅದ್ಧೂರಿ ಮೆರವಣಿಗೆಯ ಮೂಲಕ ಒಂದು ಮೆರವಣಿಗೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು. ಅದರ ಜೊತೆಗೆ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಏನಂತಂದರೆ, ಈ ವರ್ಷ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ S L C highest percentage ತಗೊಂಡಿರ್ತಕ್ಕಂಥ ಜಿಲ್ಲೆಯಾದ್ಯಂತ ನಮ್ಮ ಸಮಾಜದ ವಿದ್ಯಾರ್ಥಿಗಳನ್ನು ಮತ್ತು ಪಿ ಯು ಸಿಯಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು, ಅದರ ಜೊತೆಗೆ ನಮ್ಮ ಸಮಾಜದ ಪ್ರಮುಖ ಗಣ್ಯರನ್ನು ಅಥವಾ ವಿಶೇಷವಾಗಿರ್ತಕ್ಕಂತಹ ಒಂದು ಹೊಸದಾಗಿ ಈ ವರ್ಷ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ಯುವಕರನ್ನು ಮತ್ತು ಸೇವೆಯಿಂದ ನಿವೃತ್ತಿಗೊಂಡಿರ್ತಕ್ಕಂತಹ ಹಿರಿಯರನ್ನು ಮತ್ತು ವಿವಿಧ ಕ್ಷೇತ್ರದ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರನ್ನು ಗುರುತಿಸಿ ವೇದಿಕೆ ಮೇಲೆ ಅವರಿಗೆ ನಮ್ಮ ಸಮಾಜದ ಮತ್ತು ನಮ್ಮ ಸಂಘಟನೆಯಿಂದ ಅವರಿಗೆ ಸನ್ಮಾನ ಮಾಡಬೇಕು, ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರದೊಂದಿಗೆ. ಸೊ ಅದರೊಂದಿಗೆ ನಾವು ಇಡೀ ಸಮಾಜದಲ್ಲಿ ನಾವೊಂದು ಈ ಒಂದು ಮೂಲಕ ನಾವು ಕೇಳ್ಕೊಳ್ಳೋದೇನೆಂದರೆ, ಜಿಲ್ಲೆಯಾದ್ಯಂತ ಇರತಕ್ಕಂತಹ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಕ್ಕಂಥ ಮಡಿ ಮಡಿವಾಳ ಸಮಾಜದ ಯುವಕರು, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು, ದಯಮಾಡಿ ತಾವೆಲ್ಲರೂ ಕೂಡ ನಾವು ಒಂದು ಈ ಮೂಲಕ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದಂದರೆ, ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಪರವಾಗಿ ಒಂದು ಮಾರ್ಕ್ಸ್ ಕಾರ್ಡು ಜೊತೆಗೆ ಕಾಸ್ಟ್ ಸರ್ಟಿಫಿಕೇಟು ನಮಗೆ ದಯಮಾಡಿ ಸೆಂಡ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಡೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇಪ್ಪತ್ತು ಆರು ಜನವರಿ ಅಥವಾ ಇಪ್ಪತ್ತೇಳನೇ ತಾರೀಕು ಜನವರಿ ಒಳಗಾಗಿ ನಮಗೆ ಸಂಪರ್ಕಿಸಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ಕೇಳ್ಕೊಳ್ತಕ್ಕಂಥದ್ದು. ಈ ಮೂಲಕ ಇಡೀ ಜಿಲ್ಲೆಯ ಎಲ್ಲ ಮಡಿವಾಳ ಸಮಾಜದ ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿಯರು, ಸಹೋದರರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಆ ಮೂಲಕ ಮಡಿವಾಳ ಮಾಚಿದೇವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಸಹಕಾರ ನೀಡಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ಕೇಳ್ತಕ್ಕಂಥದ್ದು.
ಸರ್, ಕರೆ ಮಾಡಿದ್ರೆ ನಂಬರ್ ಹೇಳಿ.
ಸರ್, ಇದರಲ್ಲಿ nine six eight six one zero one five seven nine Ravikumar Shahapurkar, nine four eight two six one five two one two Baburao Baburao Hagargundi, Rukmanna Madiwal, nine seven three double one double one triple nine Chandu Madiwal ಹಾಗೂ nine seven four three four zero six triple zero Baburao Hagargundi. ಇವರ ಒಂದು ಸಂಪರ್ಕ ಸಂಪರ್ಕ ಮಾಡಿ ಅದು ವಿಷಯವನ್ನು ತಿಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾರೆ ಸರ್.
ತಮ್ಮ ಹೆಸರು?
ಸ್ಥಳ ಆಚರಣೆ ಮಾಡ್ತಕ್ಕಂಥದ್ದು ಕನ್ನಡ ಭವನದಲ್ಲಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು. ಆ, ಅವತ್ತಿನ ಅದ್ದೂರಿಯಾಗಿರ್ತಕ್ಕಂಥ ಮೆರವಣಿಗೆಯನ್ನು ಆ, ಮಡಿವಾಳ ಮಾಚಿದೇವರ ಸರ್ಕಲ್ ಹುಮನಾಬಾದ್ ರಿಂಗ್ ರೋಡದಿಂದ ಆ, ಕನ್ನಡ ಭವನವರೆಗೂ ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕು.
ಓಕೆ, ತಮ್ಮ ಹೆಸರು ಹೇಳಿ.
ರವಿಕುಮಾರ್ ಶಾಪುರ್ಕರ್ ಸರ್.
ಕಾರ್ಯಕ್ರಮ ಕರೆ ಕೊಡ್ರಿ.
ಓಕೆ, ಹೇಳ್ರಿ.
ನಮಸ್ಕಾರಗಳು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ. ನಿಮ್ಮ ಮುಖಾಂತರ ಏನು ಈ ಬರುವಂಥ ಜ ಫೆಬ್ರವರಿಯಲ್ಲಿ ನಮ್ಮ ಕುಲಗುರು ಮಡಿವಾಳ ಮಾಚಿದೇವ ವಚನ ಸಾಹಿತ್ಯ ರಕ್ಷಕ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವನ ಅಂಗವಾಗಿ ಈ ಒಂದು ಪತ್ರಿಕಾಗೋಷ್ಠಿನ ನಾವು ನಡೆಸ್ತಾ ಇಡೀ ಜಿಲ್ಲೆಯ ಯುವ ಮುಖಂಡರು ಮತ್ತು ಹಿರಿಯ ಮುಖಂಡರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ವಿ. ಇದ್ರ ಮುಖಾಂತರ ಎಲ್ಲ ಮಡಿವಾಳ ಸಮಾಜದವರಿಗೆ ಈ ಒಂದು ಜಯಂತ್ಯೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಕೋರಲಾಗುತ್ತೆ. ಮತ್ತು ಈ ಒಂದು ಮೆರವಣಿಗೆ ನಮ್ಮ ಮಡಿವಾಳ ಮಾಚಿದೇವ ಸರ್ಕಾರ ಏನು ನಮ್ಮ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳ್ತಾರೆ, ಮಡಿವಾಳ ಮಾಚಿದೇವ ಸರ್ಕಲ್ ವೃತ್ತದಿಂದ ಹಿಡ್ಕೊಂಡು ಗಂಜ್ ಮುಖಾಂತರ ಮತ್ತು ನಮ್ಮ ಅಂಬೇಡ್ಕರ್ ಸರ್ಕಲ್ ಮುಖಾಂತರ ನೇರವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಮುಖಾಂತರ ಅಲ್ಲಿಗೆ ಮತ್ತು ನಮ್ಮ ಯಾವುದು ಅದು ಕನ್ನಡ ಭವನದಲ್ಲಿ ಜಯಂತ್ಯೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ವಿ. ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಸಮುದಾಯದ ಇಡೀ ವಿವಿಧ ಜಿಲ್ಲೆಯ ಸಮುದಾಯದ ಸಾಧನೆಗಾದಂಥ ವ್ಯಕ್ತಿಗಳನ್ನು ಮತ್ತು ಕ್ರೀಡಾ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಸಾಧನೆ ಮಾಡುವಂಥ ವ್ಯಕ್ತಿಗಳನ್ನು ಸನ್ಮಾನಿಸುವ ಮುಖಾಂತರ ಈ ಒಂದು ಬೃಹತ್ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ ಎಲ್ಲ ಯುವ ಮುಖಂಡರು. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾರಂಭಕ್ಕೆ ನಮ್ಮ ಸಮುದಾಯದ ಮತ್ತು ನಮ್ಮ ನೆರೆ ಸಮುದಾಯ ಸಹೋದರ ಸಮುದಾಯವರು ಈ ಒಂದು ಸಮ ಜಯಂತ್ಯೋತ್ಸವಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಕೇಳ್ಕೊತೀನಿ. ನಾನು ರುಕ್ಮಣ್ಣ.
ಮುಖ್ಯ ಅತಿಥಿಗಳು ಯಾರ್ಯಾರು ಇರ್ತಾರಂತ?
ಮುಖ್ಯ ಅತಿಥಿಗಳು ಈ ಏನು ಚುನಾಯಿತ ಪ್ರತಿನಿಧಿಗಳು, ನಮ್ಮ ವಸ್ತುರಾಗಿರ್ಬೋದು, ಪರಮ ಪೂಜ್ಯರಾಗಿರ್ಬೋದು, ನಾಡಿನ ಸ್ವಾಮೀಜಿಗಳಾಗಿರ್ಬೋದು, ಸುಮಾರು ಜನ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಅವರಿಗೂ ಕೂಡ ನಿಮ್ಮ ಮಾಧ್ಯಮ ಮುಖಾಂತರ, ಯಾಕಂದರೆ ಇನ್ನೊಂದು ನಾವು ಹೇಳಬೇಕಂದ್ರೆ ಸುಮಾರು ನಮ್ಮ ದಕ್ಷಿಣ ವಲಯ ಆಗಿರ್ಬೋದು, ಉತ್ತರ ವಲಯ ಆಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳು.
ಉತ್ತರ ದಕ್ಷಿಣ ವಲಯ, ದಕ್ಷಿಣ ವಲಯ, ಉತ್ತರ ವಲಯ.
ನಾವು ಇನ್ನೊಂದು ಹೇಳಲೇಬೇಕಂತ ವಿಷಯ, ಸುಮಾರು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಆರು ವರ್ಷ ಆರು ವರ್ಷ ನಮ್ಮ ಸರ್ಕಾರನೇ ಘೋಷಣೆ ಮಾಡಿದೆ ಮಡಿವಾಳ ಮಾಚಿದೇವರ ಜಯಂತಿ ಮಾಡಬೇಕು ಅಂತ. ಆಮೇಲೆ ಅಲ್ಲಿನ ಸ್ಥಳೀಯ ಮುಖಂಡರು, ಚುನಾಯಿತ ಪ್ರತಿನಿಧಿಗಳು, ಉಸ್ತುವಾರಿಗಳು ಕಂಪಲ್ಸರಿ ಇರಲೇಬೇಕು ಅಂತ ಒಂದು ಸುತ್ತೋಲೆಯನ್ನು ಸರ್ಕಾರದಿಂದ ಬಂದಿದೆ. ದುರ್ದೈವ ಗೊತ್ತಿಲ್ಲ, ನಾವು ಏನು ಜನಸಂಖ್ಯೆ ಆಧಾರವಾಗಿ ಹೇಳ್ತಾರೋ ಗೊತ್ತಿಲ್ಲ, ಬಟ್ ನಾವು ಅವ್ರಿಗೇನು ಓಟ್ ನಮ್ಮ ನಮ್ಮ ಒಂದು ಪರಿಗಣಿಸ್ತಲ್ಲ, ನಾವು ವೋಟರ್ಸ್ ಅಂತಾನೆ ಪರಿಗಣಿಸ್ತಲ್ಲ. ನಾವು ಚುನಾಯಿತ ಪ್ರತಿನಿಧಿಗಳು ನಮ್ಮ ಸಮಾರಂಭಕ್ಕೆ ವಿವಿಧ ಸಮುದಾಯ ಸಮಾಜಗಳಿಗೆ ಎಲ್ಲ ಹೋಗ್ತಾ ಇರ್ತಾರೆ, ನಮ್ಮ ಸಮುದಾಯಕ್ಕೆ ಬರ್ತಲ್ಲ. ಅದೊಂದು ಮಾಧ್ಯಮದವರ ಸಹಾಯದಿಂದ, ಯಾಕಂದರೆ ಇವತ್ತು ನ್ಯಾಯಾಂಗ ವ್ಯವಸ್ಥೆ ಏನಾದರೂ ಉಳಿಬೇಕಾದ್ರೆ ಮಾಧ್ಯಮದವರಿಂದನೇ ಇವತ್ತು ಉಳಿದಿದೆ. ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಾವು ಕಳಕಳಿಯಿಂದ ಮನವಿ ಮಾಡ್ಕೊತೀವಿ, ಚುನಾಯಿತ ಪ್ರತಿನಿಧಿಗಳು ತಪ್ಪದೇ ಈ ಬಡ ಸಮುದಾಯ, ನಾವು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ. ನಾವು ಸುಮಾರು ಅಂದರೆ ಒಂದು ಈ ಒಂದು ಜಿಲ್ಲೆಯಲ್ಲಿ ಒಂದು ಇಪ್ಪತ್ತೈದು ಸಾವಿರ ಮೇಲ್ಪಟ್ಟನೇ ಇದ್ದೀವಿ. ಅದು ಸಂಖ್ಯೆ ತಮಗೂ ಗೊತ್ತಿದೆ, ಸರ್ಕಾರಕ್ಕೂ ಗಮನಕ್ಕಿದೆ. ಅದಕ್ಕೋಸ್ಕರ ನಾನು ಚುನಾಯಿತ ಪ್ರತಿನಿಧಿಗಳಲ್ಲಿ ಮತ್ತು ಉಸ್ತುವಾರಿ ಏನು ನಮ್ಮ ಸಾಹೇಬರು ಇದ್ದಾರಲ್ಲ ಪ್ರಿಯಾಂಕಾ ಖರ್ಗೆಜಿ ಅವರಲ್ಲಿ ಮ- ನಾನು ಮನವಿ ಮಾಡ್ಕೊತಿದ್ದೀನಿ ಪತ್ರಿಕೆ ಮುಖಾಂತರ, ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಾವು ಕೂಡ ಯಶಸ್ವಿ ಆಗಬೇಕು. ಆ ಕಾರ್ಯಕ್ರಮಕ್ಕೆ ಇಡೀ ಇಡೀ ನಮ್ಮ ನಾಡಿನ ಸ್ವಾಮೀಜಿಗಳು, ಹಿರಿಯರು, ಸಮಾಜದ ಮುಖಂಡರೆಲ್ಲ ಉಪಸ್ಥಿತಿ ಇರ್ತಾರೆ ಅಂತ ಹೇಳೋದು ಹೇಳ್ತಾ ಆ, ಜಯಂತ್ಯೋತ್ಸವನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ, ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಮನವಿ ಮಾಡ್ಕೊತೇನೆ.
ತಮ್ಮ ಹೆಸರು?
ರುಕ್ಮಣ್ಣ ಮಡಿವಾಳ ಅಂತ ಸಮಾಜದ ಯುವ ಮುಖಂಡರು.